Hi, welcome back to Bhavya Chandru blog. ಇವತ್ತು ನಾನು ಹೆಸ್ರು ಕಾಳ್ದು salad ಮಾಡೋಣ ಅಂತ ಮಾಡ್ತಾಯಿದ್ದೆ. ಯಾಕೆ ಅಂದರೆ ನನ್ನ ಮಗಳು ಯಾವಾಗೇ ಟೀ ಹಿಡ್ಕೊಂಡು ಹೋದರೆ ಸಾಕು, ನಾನಾಗಲಿ ನಮ್ಮ ಯಜಮಾನ್ರಾಗಲಿ ಟೀ ಹಿಡ್ಕೊಂಡ್ರೆ ಸೊ ಕೊಡು ಕೊಡು ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಸೊ ಹಾಗಾಗಿ ಈವ್ನಿಂಗ್ ಆಗಿರೋದ್ರಿಂದ ಸ್ನ್ಯಾಕ್ಸು ಬೇಕಾಗಿತ್ತಲ್ಲ, ಮತ್ತು ಅವಳಿಗೂ ಹೆಲ್ತಿಗೆ ಒಳ್ಳೆಯದು ಅಂತೇಳಿ ಹೆಸ್ರು ಕಾಳ್ದು salad ಮಾಡೋಣ ಅಂದ್ಕೊಂಡೆ. ಸೊ ಫಸ್ಟೇ ನಾನು ಮೊಳಕೆ ಎಲ್ಲ ಬರ್ಸಿರೋ ಕಾರಣ ನಾನು ಇಲ್ಲಿ ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂತ ಹೇಳಿ ಫಸ್ಟಿಗೆ ಒಂದು ಚೆನ್ನಾಗಿ ಬಾಯ್ಲ್ ಮಾಡಿರೋ ನೀರನ್ನ ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟೆ. ಸೊ ಸ್ವಲ್ಪ ಹೊತ್ತು ಎಲ್ಲ ಬಿಟ್ಟಾದಮೇಲೆ ಅದಕ್ಕೆ ಏನೇನು ಹಾಕ್ತೀನಿ ಅಂತ ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ಈ ಥರ ಮಾಡಿ ಮನೇಲಿ ಮಕ್ಕಳಿದ್ರೆ ಕೊಡಿ, ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ನೆಕ್ಸ್ಟು ನಾನು ಬಂದುಬಿಟ್ಟು ಇದಕ್ಕೆ ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಆಮೇಲೆ ದಾಳಿಂಬ್ರೆ, ಆಮ್ ಆಮೇಲೆ ಜೋಳ, ಕ್ಯಾರೆಟು, ಕಾಯಿ ತುರಿ ಇಷ್ಟನ್ನು ಹಾಕ್ಕೊತೀನಿ. ಮತ್ತು ನನಗೆ ಸ್ಪೈಸಿ ಸ್ವಲ್ಪ ಬೇಕಾಗಿತ್ತು ಅಂತ ಹೇಳಿ, ಸೊ ಇವತ್ತು ನನ್ನ ಹಸ್ಬೆಂಡು ಕೂಡ ಮನೇಲಿದ್ರಲ್ಲ, ಹಾಗಾಗಿ ಸ್ವಲ್ಪ ಸ್ಪೈಸಿನಾದರೂ ಬೇಕು ಅಂತ ಹೇಳಿಬಿಟ್ಟು ನೆಕ್ಸ್ಟು ನಾನಿಲ್ಲಿ ಖಾರದ ಪುಡಿ, ಆಮೇಲೆ ಮೆಣಸಿನ ಪುಡಿ, ಉಪ್ಪು, ಗರಂ ಮಸಾಲ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡೋಣ ಅಂಥೇಳಿ. ಮಕ್ಳಿಗಾದರೆ ಈ ಪುಡಿನ ಸ್ಕಿಪ್ ಮಾಡಿ. ಸೊ ನನ್ನ ಮಕ್ಕಳಿಗೆ ಆದರೆ ಈ ಥರ ಪುಡಿನೆಲ್ಲ ಹಾಕಿ ಕೊಡಲ್ಲ, ಹಾಗೆ ಸ್ವಲ್ಪ ಉಪ್ಪು ಮಾತ್ರ ಹಾಕಿ ಕೊಡ್ತೀನಿ ಅಷ್ಟೇ. ಸೊ ಇದು ಪೆಪ್ಪರ್ ಪೌಡ್ರು, ಉಪ್ಪು ಮಾತ್ರ ಅಷ್ಟೇ. ಇನ್ನು ಖಾರದ ಪುಡಿ ಎಲ್ಲ ನಾನು ಚಂದು ಅವ್ರು ಏನಾದರೂ ತಿನ್ನಬೇಕಂದ್ರೆ ಮಾತ್ರ ನಾವು ಇದನ್ನು ಬೆರೆಸ್ಕೊತೀವಿ. ಸೊ ಇವತ್ತು ಈವ್ನಿಂಗ್ ಆಗಿರೋದ್ರಿಂದ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿತ್ತಲ್ಲ, ಬಟ್ ಹೆಲ್ತಿಗೂ ಒಳ್ಳೇದಲ್ಲ, ಹಾಗಾಗಿ ಮಾಡೋಣ ಅನ್ನಿಸ್ತು. ಫಸ್ಟಿಗೆ ಈ ಪೌಡ್ರನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಇದನ್ನು ಒಂದು ಸಮ ಬರೋಂಗೆ ಕಡಾಯಿಸ್ರಿ. ಅದಾದಮೇಲೆ ನಿಮಗೆ ಇನ್ನೂ ಬೇಕಂದರೆ ಯಾವುದಾದ್ರೂ ಆ್ಯಡ್ ಮಾಡಿ. ಕ್ಯಾಪ್ಸಿಕಮ್ ಇದ್ದರೂ ಕ್ಯಾಪ್ಸಿಕಮ್ಮು ಹಾಕ್ಕೋಬೋದು. ನಮ್ಮ ಮನೇಲೆಲ್ಲ ಕ್ಯಾಪ್ಸಿಕಮ್ಮು ತಿನ್ನಲ್ಲ ಯಾರೂ ಕೂಡ, ಹಾಗಾಗಿ ನಾನು ಕ್ಯಾಪ್ಸಿಕಮ್ನ ಹಾಕಿಲ್ಲ. ಫಸ್ಟಿಗೆ ನಾನಿಲ್ಲಿ ಸೌತೆಕಾಯಿ ಹಾಕ್ತೀನಿ. ಪ್ರತಿಯೊಂದನ್ನು ಇವಾಗ ಎಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ ಅಂತೇಳಿ ಮಿಕ್ಸ್ ಮಾಡ್ತೀನಿ. ಸೊ ನೋಡಿ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಇದೇ ರೀತಿ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸೊ ಈಗ ನೆಕ್ಸ್ಟ್ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡಿ. ನೆಕ್ಸ್ಟು ನನಗೆ ಇವತ್ತು ಸ್ಪೈಸಿಯಾಗಿ ಬೇಕು ಅಂತ ಹೇಳಿ ಅಷ್ಟು ಹಾಕಿದ್ದಷ್ಟೇ. ಇಲ್ಲ ನನ್ನ ಮಕ್ಳಿಗೆ ಮಾತ್ರ ಅಂತ ಅಂದರೆ ನಾನು ಬರೀ ಪೆಪ್ಪರ್ ಪೌಡ್ರು, ಉಪ್ಪು ಸ್ವಲ್ಪ ಸ್ವಲ್ಪ ಹಾಕಿ ಕೊಡ್ತೀನಿ ಅಷ್ಟೇ ನನ್ನಿಬ್ಬರು ಮಕ್ಳಿಗೂ. ಮತ್ತು ನಮ್ಮನೇಲಿ ನಮ್ಮನೇಲಿ ಸ್ವಲ್ಪ ಸ್ಪೈಸಿ ಇಷ್ಟಪಡೋದ್ರಿಂದ ಇದಕ್ಕೆ ಕೆಚಪ್ಪು ಕೂಡ ಹಾಕ್ತೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಅದನ್ನು ಕೂಡ ತೊಂದರೆ ಇಲ್ಲ. ಈಗ ಎಲ್ಲ ಹಾಕಿ ಇದು ಮಾಡ್ತಾಯಿದ್ದೀನಿ. ಇವಾಗ ಕೊತ್ತಂಬರಿನೂ ಲಾಸ್ಟಲ್ಲಿ ಹಾಕಿ ಸೊ ಫೈನಲಾಗಿ ಮಿಕ್ಸ್ ಮಾಡ್ತೀನಿ. ಯಾವ ಥರ ಬರುತ್ತೆ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಈ ಥರ ಫೈನಲಾಗಿ ಮಿಕ್ಸ್ ಮಾಡಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ನೋಡಿ. ಈ ಥರ ಚೆನ್ನಾಗಿದೆ ನೋಡಿ.
ಸೊ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ಪೈಸಿ ಆದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಇವತ್ತು ಸ್ಪೈಸಿ ಮಾಡಿದ್ದೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಟೊಮೊಟೊ ಕೆಚಪ್ನ ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ. ಅಂದರೆ ನಮ್ಮ ಮನೇಲೆಲ್ಲರೂ ಟೊಮೊಟೊ ಕೆಚಪ್ನ ಇಷ್ಟಪಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಅದನ್ನು ಕೂಡ ಆ್ಯಡ್ ಮಾಡಿದೆ. ನಿಮಗೆ ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಸೊ ಫೈನಲಾಗಿ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಸ್ವಲ್ಪನೇ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ. ಸೊ ಈ ಥರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾನಿವಾಗ ಹಸ್ಬೆಂಡ್ ಮನೇಲೇ ಇದ್ದಾರಲ್ಲ, ಹಾಗಾಗಿ ಅವ್ರಿಗೂ ಕೊಡೋಣ ಅಂಥೇಳಿ ಎಲ್ಲರಿಗೂ ಹಾಕ್ಕೊಂಡು ಬರ್ತಾಯಿದ್ದೀನಿ. ಸೊ ಈ ಥರ ಮಿಕ್ಸ್ ಮಾಡಬೇಕು. ಒಂದೊಂದು ಕಪ್ ಅಳ್ತೆನೇ ಸಾಕು, ತುಂಬ ಆದ್ರೂ ತುಂಬ ಚೆನ್ನಾಗಿರಲ್ಲ. ಸೊ ನಮ್ಮ ಮನೇಲಿ ಸ್ವಲ್ಪ ಜನನೇ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡಿದ್ದು. ನಿಮ್ಗೆ ಎಷ್ಟು ಬೇಕೋ ನೀವು ಮಾಡ್ಕೊಳ್ಳಿ. ಸೊ ನೋಡಿ, ಫೈನಲಾಗಿ ನನ್ನ ಮಗಳು ಎತ್ಕೊಂಡೋಗಿ ಅವ್ರ ಪಪ್ಪಂಗೆ ಕೊಡ್ತೀನಿ. ಸೊ ಅವ್ರನ್ನ ಕೇಳ್ತೀನಿ ನಾನು,
ಹೇಗಿದೆ?
ಹೇಗೆ ಬಂದಿದೆ ಅಂದರೆ ಚೆನ್ನಾಗಿ ಬಂದಿದೆ ಅಂತಾರೆ. ಬಟ್ ಅವರಿಗೆ ತುಂಬ ಖಾರ ಇಷ್ಟ ಆಗುತ್ತೆ, ಹಾಗಾಗಿ ಅವ್ರಿಗೆ ಮಾತ್ರ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಟ್ಟಿದ್ದೀನಿ ಈಗ ನನ್ನ ಮಗಳಿಗೆ.
ಮಗಳ ಸೂಪರ್.